ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕೆಲವು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಅವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಆರ್ ಬಿ I ಇಂದ ಕೂಡ ಒಂದು ಅಪ್ಡೇಟ್ ಬಂದಿದೆ, ಅದನ್ನು ಕೂಡ ನೋಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಕೂಡ ಅಪ್ಡೇಟ್ ಗಳನ್ನ ಕವರ್ ಮಾಡ್ತೀನಿ. ಆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ನೋಡಬಹುದು. Another pandemic looming question mark. New bat corona virus capable of human transmission discovered in China. So ಚೀನಾದಿಂದ ಬಂದಿರುವಂತಹ ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮತ್ತೊಂದು ಕರೋನಾ ವೈರಸ್ ತರದ ವೈರಸ್ ಪತ್ತೆಯಾಗಿದೆ, ಅದರಲ್ಲೂ ಬ್ಯಾಟ್ ಇಂದ ಬಂದಿರುವಂತದ್ದು, ಅಂದ್ರೆ ಬಾವಲಿ. ಸೊ ಬಾವಲಿಯಿಂದ ಮನುಷ್ಯನಿಗೆ ಬಂದು ಮನುಷ್ಯನಿಂದ ಮನುಷ್ಯನಿಗೆ ಹಬ್ಬುವಂತ ಚಾನ್ಸಸ್ ಇರುವಂತ ವೈರಸ್ ಪತ್ತೆಯಾಗಿದೆ ಅನ್ನುವಂತ ನ್ಯೂಸ್ ಇವತ್ತು ಬಂದಿದೆ, ನೋಡಬಹುದು. Chinese researchers have discovered a new bat coronavirus that poses potential risk of animal to human transmission, sparking concerns of future spillover events like COVID nineteen. ಎರಡ್ ಸಾವಿರದ ಹತ್ತೊಂಬತ್ತರ ಡಿಸೆಂಬರ್ ಅಲ್ಲಿ ಕಂಡುಬಂದಂತ ಕರೋನಾ ವೈರಸ್ ಏನಿತ್ತು, ಅದೇ ರೀತಿಯ ಡೆವಲಪ್ಮೆಂಟ್ ಆಗುತ್ತಾ ಅನ್ನುವಂತ ಕನ್ಸರ್ನ್ಸ್ ಈಗ ಕಂಡು ಬರ್ತಾ ಇದೆ ಅನ್ನುವಂತ ಸುದ್ದಿ ಬಂದಿದೆ. ನಿಮಗೆ ಗೊತ್ತಿರಬಹುದು, ಲಾಸ್ಟ್ ಮಂತ್ ಕೂಡ ಒಂದು ಅಪ್ಡೇಟ್ ಬಂದಿತ್ತು H M P V virus ಬಗ್ಗೆ. ಅದು ಕೂಡ ಇದೇ ರೀತಿ ಇತ್ತು, ಬಟ್ ಅಷ್ಟೇನು ಸುದ್ದಿ ಮಾಡ್ಲಿಲ್ಲ, ಕ್ಲೋಸ್ ಆಯ್ತು. ಸ್ವಲ್ಪ ದಿನದ ನಂತರ ಚೀನಾದ ಆಸ್ಪತ್ರೆಗಳು ಫುಲ್ ಆಗ್ತಿದ್ದಾವೆ ಅಂತ ಎಲ್ಲ ನ್ಯೂಸ್ ಗಳು ಬಂತು. ಈಗ ಅದೇ ರೀತಿ ಇನ್ನೊಂದು ನ್ಯೂಸ್ ಆಡ್ ಆಗ್ತಾ ಇದೆ. ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಪಸರಿಸುತ್ತೆ ಅಂತ. ನೋಡಬಹುದು, the virus identified as H K U five C O V two CoV two belongs to the Merbecovirus subgenus, which includes MERS virus. This newly isolated strain can bind to the A C E two receptor in human cells, the same pathway used by COVID nineteen virus, according to the study cited by news agency Reuters. So COVID nineteen ಗೆ ಈಕ್ವಲ್ ಆಗಿರುವಂತ ಲಕ್ಷಣಗಳೇ ಇದರಲ್ಲಿ ಇದಾವೆ, ಎಸ್ಪೆಷಲಿ ವೈರಸ್ ಅಲ್ಲಿ. ಹಾಗೆ ಕೆಲವೊಂದು ಲಿಮಿಟೇಷನ್ಸ್ ಅನ್ನು ಕೂಡ ಸೈಂಟಿಸ್ಟ್ ಕೊಟ್ಟಿದ್ದಾರೆ, ನೋಡಬಹುದು. The virus does not enter human cells as readily as SARS CoV two. ಅಂದ್ರೆ ಕೋವಿಡ್ ನೈನ್ಟೀನ್ ಅಥವಾ ಸಾರ್ಸ್ ಕೋವ್ ಟು ಏನಿತ್ತು ಅದು ಹೇಗೆ ಹ್ಯೂಮನ್ ಸೆಲ್ಸ್ಗೆ ಎಂಟರ್ ಆಗ್ತಾ ಇತ್ತು, ಆ ರೀತಿಯ ಎಂಟ್ರಿಯನ್ನ ಇದು ಮಾಡೋದಿಲ್ಲ ಅನ್ನೋಂತ ಮಾತನ್ನು ಕೂಡ ಅವರು ತಮ್ಮ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಈ ವೈರಸ್ ಸದ್ಯದ ಮಟ್ಟಿಗೆ ಬ್ಯಾಟ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರುವಂತದ್ದು. ಇನ್ ಕೇಸ್ ಅದು ಹ್ಯೂಮನ್ ಟ್ರಾನ್ಸ್ಫರ್ ಆಗಿ ಹಿಂದಿನ ಸಲ ತರನೇ ಡೆವಲಪ್ಮೆಂಟ್ಸ್ ಏನಾದ್ರು ಆದ್ರೆ ಅದು ಖಂಡಿತ ಥ್ರೆಟ್ ಅಂತಾನೆ ಹೇಳ್ಬೋದು. ಬಟ್ ಬಹುಶಃ ಅದನ್ನ ಲಿಮಿಟ್ ಮಾಡುವಂತ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ, ಯಾಕಂದ್ರೆ ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತರ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ. ಜೊತೆಗೆ ಅನಿಮಲ್ ಟು ಹ್ಯೂಮನ್ ಅಂದ್ರೆ ಈ ಪ್ರಾಣಿಯಿಂದ ಜನರಿಗೆ ಟ್ರಾನ್ಸ್ಮಿಷನ್ ಆಗೋದ್ರ ಬಗ್ಗೆ ಇನ್ನು ಹೆಚ್ಚಿನ ಇನ್ವೆಸ್ಟಿಗೇಷನ್ಸ್ ಅನ್ನ ಮಾಡಬೇಕಾಗಿದೆ ಅನ್ನುವಂತ ಮಾಹಿತಿಯನ್ನು ಕೂಡ ಸೈಂಟಿಸ್ಟ್ಸ್ ಕೊಟ್ಟಿದ್ದಾರೆ. ಸೊ ಈಗ ಇದೊಂದು ನ್ಯೂಸ್ ಆಡ್ ಆಗ್ತಿದೆ. ಸದ್ಯದ ಮಟ್ಟಿಗಂತೂ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿಲ್ಲ ಅಂತ ಸಂದರ್ಭದಲ್ಲಿ ಬರುವಂತ ಈ ರೀತಿಯ ಸಣ್ಣ ನ್ಯೂಸ್ಗಳು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಇದು ಎಷ್ಟು ಮಟ್ಟಿಗೆ ಮುಂದಿನ ದಿನಗಳಲ್ಲಿ ದೊಡ್ಡ ನ್ಯೂಸ್ ಆಗುತ್ತೋ ಗೊತ್ತಿಲ್ಲ. ಸದ್ಯದ ಮಟ್ಟಿಗಂತೂ ಸಣ್ಣ ನ್ಯೂಸ್, ಜೊತೆಗೆ ಬ್ಯಾಟ್ಸ್ ಅಲ್ಲಿ ಕಂಡು ಬಂದಿರುವಂತದ್ದಷ್ಟೇ. ಹ್ಯೂಮನ್ ಟ್ರಾನ್ಸ್ಮಿಷನ್ ಬಗ್ಗೆ ಕೂಡ ಇನ್ನು ಸಾಕಷ್ಟು ಸ್ಟಡೀಸ್ ಆಗ್ಬೇಕಾಗಿದೆ. ನೋಡೋಣ. ಒಟ್ಟಿನಲ್ಲಿ ಈ ಅಪ್ಡೇಟ್ ಕಡೆ ಕೂಡ ನಾವು ಗಮನ ಇಟ್ಟಿರ್ಬೇಕಾಗತ್ತೆ ಇನ್ಮೇಲೆ. ಯಾಕಂದ್ರೆ ಈಗಾಗಲೇ ಕೋವಿಡ್ ನೈನ್ಟೀನ್ ತುಂಬಾನೇ ಭಯಪಡಿಸಿದೆ, ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಿದೆ ಅಂತ ನಮಗೆ ಗೊತ್ತಿದೆ. ಹಾಗಾಗಿ ಬಿಗಿನಿಂಗ್ ಅಲ್ಲೇ ಇಂಥವನ್ನ ಕಂಟ್ರೋಲ್ ಮಾಡಿದ್ರೆ ದೇಶಗಳು ತುಂಬಾ ಚೆನ್ನಾಗಿರುತ್ತೆ, ಒಳ್ಳೇದು ಕೂಡ ಆಗುತ್ತೆ. ನೋಡೋಣ ಎಷ್ಟರ ಮಟ್ಟಿಗೆ ಚೈನಾ ಇದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ ಅಂತ. ಇನ್ನು R B I M P C minutes release ಆಗಿದೆ. ಅದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ನೋಡಿದರೆ ನೋಡಬಹುದು, more interest rate cuts on way. ಅಂದ್ರೆ ನೆಕ್ಸ್ಟ್ ಮೀಟಿಂಗ್ ಗಳಲ್ಲಿ ಇನ್ನು ಇಂಟ್ರೆಸ್ಟ್ ರೇಟ್ಸ್ ಕಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಕೂಡ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಏಪ್ರಿಲ್ ಅಲ್ಲಿ ಬಹುಶಃ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಆಗ್ಬೋದು ಅನ್ನೋದ್ರ ಬಗ್ಗೆ ಅನಲಿಸ್ಟ್ ಅಥವಾ ಮನಿ ಕಂಟ್ರೋಲ್ ಪೋಲ್ ರಿಸಲ್ಟ್ಸ್ ಅನ್ನ ಹಲವು ಎಕನಾಮಿಸ್ಟ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ. ಇಲ್ಲೂ ಕೂಡ ಅದೇ ರೀತಿಯ ಮಾತುಕತೆಗಳಾಗಿದೆ ಮೆಂಬರ್ಸ್ ಹತ್ರ. ನೋಡಬಹುದು, R B I is likely to deliver more interest rate cuts in the months ahead to help accelerate economic expansion, potentially breaking ranks with price focused peers in key developed markets. ಜೊತೆಗೆ ಲಾಸ್ಟ್ ಟೈಮ್ ಏನು ರೇಟ್ ಕಟ್ ಮಾಡಿದ್ರು, ಯುನಾನಿಮಸ್ ಆಗಿ, ಅಂದ್ರೆ ಎಲ್ಲ ಮೆಂಬರ್ಸ್ ಕೂಡ ರೇಟ್ ಕಟ್ಗೆ ಒಪ್ಪಿಗೆಯನ್ನ ಕೊಟ್ಟು ಯುನಾನಿಮಸ್ ಆಗಿ ರೇಟ್ ಕಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಈಗ ಇನ್ನು ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗುತ್ತೆ, ಏಪ್ರಿಲ್ ಮೀಟಿಂಗ್ ಅಲ್ಲಿ ರೇಟ್ ಕಟ್ ಆಗ್ಬೋದಾ ಅನ್ನೋದ್ರ ಬಗ್ಗೆ. ನೋಡೋಣ ಯಾವ ನಿರ್ಧಾರಗಳನ್ನ ಆರ್ ಬಿ ಐ ಮುಂದಿನ ದಿನಗಳಲ್ಲಿ ತಗೊಳುತ್ತೆ ಅಂತ. ಗ್ರೋತ್ಗೆ ಬೇಕಾಗಿರುವಂತಹ ನಿರ್ಧಾರಗಳನ್ನ ತಗೊಂಡ್ರೆ ಅದು ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಅದೇ ನಿಟ್ಟಿನಲ್ಲಿ ನಿರ್ಧಾರಗಳನ್ನ ತಗೊಳ್ತಾರೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಈಗ ಇದೆ. Hope for the best. ಇನ್ನು ಟ್ರೇಡ್ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ನಾವು ನೋಡೋದಾದ್ರೆ ನೋಡಬಹುದು, India considers duty cuts on select U S imports under proposed trade deal. ನಿನ್ನೆ ತಾನೇ ಈ ಹೊಸ ಟ್ರೇಡ್ ಡೀಲ್ ಬಗ್ಗೆ ಕವರ್ ಮಾಡಿದ್ದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಡ್ಯೂಟಿ ಕಟ್ಸ್ ಅನ್ನ ಮಾಡೋ ಬಗ್ಗೆ ಡಿಸ್ಕಷನ್ಸ್ ನಡೀತಾ ಇದೆ ಅಂತ ಈಗ ಮತ್ತೊಮ್ಮೆ ಅಪ್ಡೇಟ್ ಬಂದಿದೆ. ಸೊ ಖಂಡಿತ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಟ್ಯಾರಿಫ್ ಅನ್ನ ಕಡಿಮೆ ಮಾಡೋದು, ಜಾಸ್ತಿ ಮಾಡೋದು ಮಾಡ್ಕೊಂಡ್ರೆ ಖಂಡಿತ ಅದು ನಮ್ಮ ಮಾರ್ಕೆಟ್ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗಿರುತ್ತೆ. ಆಸ್ ಆಫ್ now ಅದೇ ನಿಟ್ಟಿನಲ್ಲಿ ಸರ್ಕಾರಗಳು ಕೂಡ ಪ್ರಯತ್ನವನ್ನ ಮಾಡುವಂತ ಕೆಲಸದಲ್ಲಿ ಇದ್ದಾವೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ, ಜೊತೆಗೆ ಎಷ್ಟರ ಮಟ್ಟಿಗೆ ಕಡಿಮೆ ಇಂಪ್ಯಾಕ್ಟ್ ಆಗುತ್ತೆ ನಮ್ಮ ಮಾರ್ಕೆಟ್ ಮೇಲೆ. ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಮಾರ್ಕೆಟ್ ಮೇಲೆ ಅನ್ನೋದಕ್ಕಿಂತ ನಮ್ಮ ಟ್ರೇಡ್ ಮೇಲೆ. ಸೊ ಟ್ರೇಡ್ ಮೇಲೆ ಕಡಿಮೆ ಇಂಪ್ಯಾಕ್ಟ್ ಆದಷ್ಟು ಮಾರ್ಕೆಟ್ ಅಲ್ಲಿ ಕಡಿಮೆ ರಿಯಾಕ್ಷನ್ ಬರುತ್ತೆ. ಜಾಸ್ತಿ ಇಂಪ್ಯಾಕ್ಟ್ ಆದ್ರೆ ಜಾಸ್ತಿ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ಅನ್ಸರ್ಟನಿಟಿ ಜಾಸ್ತಿ ಬಿಲ್ಡ್ ಆಗುತ್ತೆ. ಇಲ್ಲಿ ಒಂದು ಕನ್ಕ್ಲೂಷನ್ಗೆ ಬರೋದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಹಾಗಾಗಿ ಈ ಎಲ್ಲ ಡೆವಲಪ್ಮೆಂಟ್ಸ್ ಖಂಡಿತ ತುಂಬಾ ಒಳ್ಳೆ ಡೆವಲಪ್ಮೆಂಟ್ಸ್ ಆಗುತ್ತೆ. ಇನ್ ಕೇಸ್ ಒಳ್ಳೆ ಔಟ್ಕಮ್ ಬಂದ್ರೆ ಬರುತ್ತೆ ಅಂತಾನೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದೀವಿ ನಾವೆಲ್ಲರೂ ಕೂಡ. ನೋಡೋಣ ಏನೆಲ್ಲ ಬರುತ್ತೆ ಅಂತ. ನೆಕ್ಸ್ಟ್ ಟೆಸ್ಲಾಗೆ ಸಂಬಂಧಪಟ್ಟಂತ ಸುದ್ದಿ. ಇವತ್ತಿನ ಸಂಜೆ ವಿಡಿಯೋದಲ್ಲಿ ಈಗಾಗಲೇ ಟೆಸ್ಲಾದ ಎಂಟ್ರಿ ಬಗ್ಗೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ. ಈಗ ಇನ್ನೊಂದು ರಿಪೋರ್ಟ್ ಬಂದಿದೆ, ನೋಡಬಹುದು. Tesla India entry a limited threat to Mahindra as derating priced in after seventeen percent drop in share price C L S A. C L S A ಅವರು ಟೆಸ್ಲಾ ಭಾರತ ಎಂಟ್ರಿ ಬಹುಶಃ ಮಹೀಂದ್ರಾ ಅಂಡ್ ಮಹೀಂದ್ರಾ ಕಂಪನಿಗೆ ಕಡಿಮೆ ಡಿಸ್ಅಡ್ವಾಂಟೇಜ್ ಅನ್ನ ತರಬಹುದು, ಅಂದ್ರೆ ಬಿಗ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳಿದ್ದಾರೆ. ಎಸ್ಪೆಷಲಿ ಇವರು ಮಾತಾಡ್ತಿರೋದು ಮಹೀಂದ್ರಾ ಅಂಡ್ ಮಹೀಂದ್ರಾ. ಯಾಕೆಂದ್ರೆ ಇತ್ತೀಚಿನ ಸೆವೆಂಟೀನ್ ಪರ್ಸೆಂಟ್ ಡ್ರಾಪ್ ಏನಿದೆ ಅದನ್ನ ಅಂದ್ರೆ ಸ್ಟಾಕ್ ಅನ್ನ ಡಿರೇಟಿಂಗ್ ಪ್ರೈಸ್ ಆಗ್ಬಿಟ್ಟಿದೆ. ಹಾಗಾಗಿ ಅಂತ ಬಿಗ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಅನ್ನೋ ರೀತಿಯಲ್ಲಿ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ, ನೋಡಬಹುದು. After Mahindra and Mahindra shares fell roughly seventeen percent in last two weeks amid fears around the impact of Tesla's much anticipated entry into the mar- Indian market, C L S A said the de-rating has priced in the risk. So ಈ ಡಿ ರೇಟಿಂಗ್ ಏನಿದೆ ಅಂದ್ರೆ ಟೆಸ್ಲಾ ಬಂದಾಗ ಕಂಪನಿಗೆ ಆಗುವಂತ ಇಂಪ್ಯಾಕ್ಟ್ ನ ಮೇಲೆ ಡಿ ರೇಟಿಂಗ್ ಅನ್ನ ಮಾಡ್ತಾರೆ. ಸೊ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದ್ರ ಮೇಲೆ. ಹಾಗಾಗಿ ಆ ಡಿ ರೇಟಿಂಗ್ ಈಗಾಗಲೇ ಪ್ರೈಸ್ ಅಲ್ಲಿ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಅಂದ್ರೆ ಸ್ಟಾಕ್ ಪ್ರೈಸ್ ಡೌನ್ ಆಗಿರೋದ್ರಿಂದ ಆ ಅಡ್ಜಸ್ಟ್ಮೆಂಟ್ ಆಗಿದೆ ಅನ್ನುವಂತ ಮಾಹಿತಿಯನ್ನ ಸಿ ಎಲ್ ಎಸ್ ಎ ಅಥವಾ ಗ್ಲೋಬಲ್ ಬ್ರೋಕರೇಜ್ ಫರ್ಮ್ ಕೊಡ್ತಿದ್ದಾರೆ, ನೋಡಬಹುದು. If we still assume that Tesla launches a sub rupees twenty-five lakh on-road model in India and gains market share, we believe the recent de-rating of Mahindra and Mahindra is already pricing this in. So ನಾನು ನಿಮಗೆ ಇಷ್ಟೇ ಅಂತ ಹೇಳಿದೆ, ಸೇಮ್ ಪಾಯಿಂಟ್ಸ್. ಸ್ಟಾಕ್ ಪ್ರೈಸ್ ಈಗಾಗಲೇ ಕರೆಕ್ಷನ್ ಆಗಿರೋದ್ರಿಂದ ಇನ್ ಕೇಸ್ ಇಪ್ಪತ್ತೈದು ಲಕ್ಷದ ಆನ್ ರೋಡ್ ಕಾರನ್ನ ಲಾಂಚ್ ಮಾಡಿದ್ರು ಕೂಡ ಅದರ ಇಂಪ್ಯಾಕ್ಟ್ ತುಂಬಾ ಕಡಿಮೆ ಅನ್ನುವಂತ ಮಾಹಿತಿಯನ್ನು ಸಿ ಎಲ್ ಎಸ್ ಎ ಕೊಡ್ತಿದ್ದಾರೆ. ಹಾಗೆ we do not believe that Tesla's entry would have any significant impact on Maruti Suzuki, Hyundai Motors India and or Tata Motors, C L S A analyst said in a note. ಅಂದ್ರೆ ಯಾವ ಇಂಡಿಯನ್ ಕಂಪನೀಸ್ ಮೇಲೂ ಕೂಡ ಸಿಗ್ನಿಫಿಕೆಂಟ್ ಇಂಪ್ಯಾಕ್ಟ್ ಆಗೋದಿಲ್ಲ ಅನ್ನುವಂತ ಮಾಹಿತಿಯನ್ನು ಇವರು ಕೊಡ್ತಿದ್ದಾರೆ. ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಒಂದು ನೂರು ಕೋಟಿ ರೆವೆನ್ಯೂ ಬರ್ತಿದೆ ಅಂತ ಅಂದ್ರೆ, ಈಗ ನಾನು ಜಸ್ಟ್ ಸುಮ್ಮನೆ ರ್ಯಾಂಡಮ್ ಆಗಿ ಉದಾಹರಣೆ ತಗೊಳ್ತಾ ಇದ್ದೀನಿ ಅರ್ಥ ಮಾಡಿಸ್ಲಿಕ್ಕಾಗಿ. ಸಿಗ್ನಿಫಿಕೆಂಟ್ ಇಂಪ್ಯಾಕ್ಟ್ ಆಗಲ್ಲ ಅಂತಂದ್ರೆ ನೂರು ಕೋಟಿಗೆ ಯಾವುದೇ ಕೊರತೆ ಆಗದೆ ಇರಬಹುದು. ಅಂದ್ರೆ ನೂರು ಕೋಟಿನೇ ರೆವೆನ್ಯೂ ಬರುವಂತ ಚಾನ್ಸಸ್ ಕೂಡ ಇರಬಹುದು ಅಂತಹ ಎಫೆಕ್ಟ್. ಅಥವಾ ಇನ್ ಕೇಸ್ ಕಡಿಮೆ ಆದ್ರೂ ಕೂಡ ನೂರಿಂದ ತೊಂಬತ್ತೆಂಟಕ್ಕೋ ತೊಂಬತ್ತೇಳಕ್ಕೋ ಇಳಿದ್ರು ಇಳಿಬೋದು ಅಷ್ಟೇ. ಅಷ್ಟು ಇಂಪ್ಯಾಕ್ಟ್ ಆಗ್ಬೋದು ಅನ್ನುವಂಥದ್ದು. ಜಸ್ಟ್ ನಾನು ಉದಾಹರಣೆಗಾಗಿ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕಾಗಿ ಈ ಉದಾಹರಣೆಯನ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ಸಾವಿರಾರು ಕೋಟಿಗಳಲ್ಲಿ ಇರುತ್ತೆ ವ್ಯವಹಾರಗಳು, ಬಟ್ ನಾನು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬಟ್ ಇಂಪ್ಯಾಕ್ಟ್ ಅಂತೂ ಆಗುತ್ತೆ, ಯಾಕಂದ್ರೆ ಗ್ರೋತ್ ಸ್ವಲ್ಪ ಸ್ಲೋ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಸಿಗ್ನಿಫಿಕೆಂಟ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ರೆ ಅದು ಮಾರುತಿ ಸುಜುಕಿಗಾಗ್ಲಿ, ಹುಂಡೈ ಮೋಟಾರ್ಸ್ಗಾಗ್ಲಿ ಹಾಗೂ ಟಾಟಾ ಮೋಟಾರ್ಸ್ಗೂ ಕೂಡ, ಒಂದು ನಾಲ್ಕು ಕಂಪನೀಸ್ಗೆ, ಇವನ್ ಮಹೀಂದ್ರಾ ಅಂಡ್ ಮಹೀಂದ್ರಾ ಕೂಡ ನೋಡಬಹುದು. Despite the hype surrounding Tesla's potential presence in India, the brokerage firm argues that pricing constraint, import duties and consumer preferences will limit the company's influence on the domestic auto industry. Price ಅನ್ನ ಖಂಡಿತ ಅವರು ತುಂಬಾನೇ ಲೋಯರ್ ಲೆವೆಲ್ ಅಲ್ಲಿ ಇಡಕ್ಕಾಗೋದಿಲ್ಲ. ಇಂಪೋರ್ಟ್ ಡ್ಯೂಟೀಸ್ ಅಂತೂ ಇದ್ದೇ ಇರುತ್ತೆ. ಕನ್ಸ್ಯೂಮರ್ ಪ್ರಿಫರೆನ್ಸಸ್ ಯಾವ ರೀತಿ ಇರುತ್ತೆ ಅದನ್ನ ನಾವು ನೋಡ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಈ ಎಲ್ಲ ಅಂಶಗಳನ್ನ ಅವರು ಮುಂದಿಟ್ಕೊಂಡು ಅಂತ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಅನ್ನುವಂತ ಮಾಹಿತಿಯನ್ನ ತಮ್ಮ ರಿಪೋರ್ಟ್ ಅಲ್ಲಿ ಕೊಡ್ತಿದ್ದಾರೆ. ಬಟ್ ನೋಡೋಣ. ಹಾಗೆ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿರೋ ಹಾಗೆ ಪ್ರೈಸ್ ಮ್ಯಾಟರ್ ಆಗುತ್ತೆ. ಎಷ್ಟು ಪ್ರೈಸ್ಗೆ ಅವರು ಲಾಂಚ್ ಮಾಡ್ತಾರೆ, ಆನ್ ರೋಡ್ ಎಷ್ಟಕ್ಕೆ ಬರುತ್ತೆ, ಇದೆಲ್ಲನೂ ಕೂಡ ಮ್ಯಾಟರ್ ಆಗುತ್ತೆ. ನೋಡೋಣ, ಆಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದ್ರೆ ನಮಗೆ ಕ್ಲಾರಿಟಿ ಸಿಗುತ್ತೆ. ಜೊತೆಗೆ ಈಗಾಗಲೇ ಸ್ಟಾಕ್ಗಳಲ್ಲಿ ಭರ್ಜರಿ ರಿಯಾಕ್ಷನ್ ಬಂದಿದೆ, ಖಂಡಿತ ಅದು ತುಂಬಾ ಒಳ್ಳೇದೇ.
ಯಾಕಂದ್ರೆ ಕರೆಕ್ಷನ್ ಆದಾಗ ಇನ್ನು ಕಡಿಮೆಲಿ ತಗೊಳಕ್ಕೆ ಅನುಕೂಲ ಆಗುತ್ತೆ ಇನ್ವೆಸ್ಟರ್ಸ್ಗೆ. ಬಟ್ ಸ್ಟಿಲ್ ಕೆಲವೊಂದು ಅನ್ಸರ್ಟನಿಟೀಸ್ ಸೆಕ್ಟರ್ ಮೇಲೆ ಇರೋದ್ರಿಂದ ಕ್ಲಾರಿಟಿಗಾಗಿ ವೆಯ್ಟ್ ಮಾಡೋದು ಒಳ್ಳೇದು ನನ್ನ ಪ್ರಕಾರ. ಅಂದ್ರೆ ಬಹುಶಃ ಇವರು ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರೆ, ಅಂದ್ರೆ ಟೆಸ್ಲಾದವರು, ಆಗ ನಮ್ಗೆ ಇನ್ನು ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಏನು ಟೆಸ್ಲಾ ಭಾರತಕ್ಕೆ ಬರುತ್ತೆ ಅನ್ನುವಂತ ಸುದ್ದಿ ಅಂತೂ ನಾವೀಗಾಗ್ಲೇ ನೋಡ್ತಾ ಇದೀವಿ. ಅದನ್ನ ಸೆಳೆಯಲಿಕ್ಕೆ ಆಂಧ್ರ ಪ್ರದೇಶ್ ಪ್ರಯತ್ನವನ್ನ ಮಾಡ್ತಾ ಇದೆ, ಇನ್ವೆಸ್ಟ್ಮೆಂಟ್ ನಮ್ಮ ರಾಜ್ಯದಲ್ಲಿ ಮಾಡಿ ಅಂತ. Andhra Pradesh renews pitch to Tesla for E V manufacturing unit. In case ನೀವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ ಸ್ಥಾಪನೆ ಮಾಡೋದಾದ್ರೆ ನಮ್ಮ ಹತ್ರ ಬನ್ನಿ, ನಾವು ನಿಮ್ಗೆ ಬೇಕಾಗಿರುವಂತ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ, ಕೆಲವೊಂದು ಅಡ್ವಾಂಟೇಜಸ್ ಅನ್ನು ಕೂಡ ಕೊಡ್ತೀವಿ ಅನ್ನುವಂತ ಪ್ರಯತ್ನದಲ್ಲಿ ಆಂಧ್ರ ಪ್ರದೇಶ್ ಗವರ್ನಮೆಂಟ್ ಇದೆ. ಆ ರೀತಿಯಾಗಿ ನ್ಯೂಸ್ ರಿಪೋರ್ಟ್ ಮೂಲಕ ಬಂದಿದೆ, ನೋಡಬಹುದು. ಬಹುಶಃ ಅವರು ಸೆಳೀಲಬಹುದು. ಬಟ್ ನೋಡೋಣ ಎಲ್ಲಿ ಅವರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ ಸ್ಥಾಪನೆ ಮಾಡ್ತಾರೆ ಅಂತ. ನಂತರ India U K free trade agreement ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದೆ. ನೋಡಬಹುದು, India U K likely to resume F T A talks after year long pause. ಇದು ತುಂಬಾ ದಿನದಿಂದ ಇರುವಂತಹ ಸುದ್ದಿಗಳು, ತುಂಬಾ ದಿನದಿಂದ ಮಾತುಕತೆಗಳು ನಡೀತಾ ಇತ್ತು, ಅನಂತರ ಸ್ಟಾಪ್ ಆಯ್ತು. ಎಸ್ಪೆಷಲಿ ನೋಡಬಹುದು ಒಂದು ವರ್ಷ ಸ್ಟಾಪ್ ಆಗಿತ್ತು, ಯಾಕಂದ್ರೆ ಅಲ್ಲಿ ಕೂಡ ಸರ್ಕಾರ ಚೇಂಜ್ ಆಯ್ತು, ಇಲ್ಲಿ ಎಲೆಕ್ಷನ್ ಬಂತು, ಆ ದಿನಗಳು ಲೇಟ್ ಮಾಡಿದೆ. ಸೊ ಬಹುಶಃ ಈಗ ಮತ್ತೆ ಸ್ಟಾರ್ಟ್ ಆಗ್ಬೋದು ಅನ್ನುವಂತ ಸುದ್ದಿ ಬಂದಿದೆ. ನೋಡೋಣ ಎಷ್ಟರ ಮಟ್ಟಿಗೆ ಇದೆಲ್ಲಾನು ಕೂಡ ಬೆನಿಫಿಟ್ ಅನ್ನ ತರುತ್ತೆ ನಮ್ಮ ಎಕ್ಸ್ಪೋರ್ಟ್ಸ್ಗೆ ಹಾಗೂ ಇಂಪೋರ್ಟ್ಸ್ಗೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.